ಯವ್ವ ಇವತ್ತು ಬಂದಿಲ್ಲ ನೋಡಿ ಇವು.
ಓ ಬಂದಿಲ್ಲ ನೋಡ ಅವ್ರದ. ಅವ್ರು ಎಲ್ಲಿ ಬೇಕಾದ್ರೆ ಕೆಲ್ಸ ಇಡ್ತಾರ ಅವ್ರ. ಇನ್ನ ಏನಾರ್ದಾಗ ಒಂದ್ ಕೆಲ್ಸ ಇಡ್ತಾರ, ಹೊರಕಪ್ಪದಾಗ ಒಂದ್ ಕೆಲ್ಸ ಇಡ್ತಾರ, ಇನ್ನ ಕೆಲ್ಸ ಇಲ್ಲೊಂದ್ 4 ದಿವ್ಸ ಮಾಡ್ತಾರ, ಇಲ್ಲೊಂದ್ 4 ದಿವ್ಸ. ಹಂಗಾರ ನಾಳೆ ಶುಕ್ರವಾರ ಅಲ್ಲ, ಶುಕ್ರವಾರ ಸೂಟಿ ಮಾಡ್ತಾರ, ಇನ್ನ ಸೂಟಿ ಮಾಡ್ಯಾರ ಅವ್ರು.
ಅಲ್ ಬೇ ನಿಂಗ್ ಹೇಳೇನಿ, ಇವ್ರ ತಗದ್ ಬಿಡ್, ಬ್ಯಾರೆದವ್ರ ಕೆಲ್ಸ ಕೊಡ ಅಂದೇನಿ.
ಅಯ್ಯೋ ಹೆಂಗ ತೆಗಿಯಾಕ್ ಬರ್ತೈತಿ ಹೇಳು? ಎಲ್ಲ ಸಂಸ್ಕಾರ ರೊಕ್ಕ ಕೊಟ್ಟಿದ್ದೇನೆ, ಕಡ್ ಕಡ್ ರೊಕ್ಕ ಇಸ್ಕೊಂಡಾರ. ಮೈ ಮೇಲೆ ಒಂದ್ಸಲ ಇವತ್ ಏನವ ನನ್ನ ರಗಡಾಗೈತಿ.
ನೋಡಿ ಫರ್ಶಿ ಅದು ಹೆಂಗ್ ಒಗದ್ ಹೋಗ್ಯಾರ ನೋಡಿ. ಏನಾರ ಒಂದ್ ಹೊಡಿತಂದ್ರ ಯಾರ್ ನುಕ್ಸಾನ್?
ನೀನ್ ಬರ್ಲಿಲ್ಲ ನೋಡ್, ನಾನು ನೀನ್ ಬರ್ದಕ್ಕಾಗಿ ಪರಿಸ್ಥಿತಿ ಮಾಡ್ಯಾರ. ಏನ್ ಮಾಡ್ತಿ?
ಇನ್ನು ಫರ್ಶಿ ಕುಂಡ್ರಸ್ಬೇಕ.
ಹಾ ಅತ್ತೆ, ಆರಾಮ.
ಬರ್ತಮ್ಮ, ಬರ್ರಿ ಬರ್ರಿ. ಯವ್ವ ಕುರ್ಚಿ ಇಲ್ಲ ಅಲ್ಲಿ ಐತನ ಮನ್ಯಾಗದ ಕುರ್ಚಿ ಆತ.
ಇರ್ಲಿ ಬಿಡು, ಕುರ್ಚಿ ಏನ್ ಬ್ಯಾಡ, ಕುರ್ಚಿ ಅದಕ್ಕೆ ಹೇಳು.
ಹ್ಮ್ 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 ಏ ಪರಾಮ.
ಆರಾಮ.
ಹ್ಮ್ ಏನ್ಪ ಈಗ ದೂರ ಬಂದಿದ್ದಿ, ಈ ಕಡೆ ಹೋಗಿದ್ದೆ, ಯಾರು ಹೋಗಿದ್ದೇನ?
ಇಲ್ಲ ಮನಿ ಮತ್ತ ಕಟ್ಸಾತಿದ್ರಲ್ಲ, ನಿನ್ ನನಗೂ ಬರಾಕಾಲಿಲ್ಲ, ಬೈಲೊಳಕ್ ಹೋಗಿದ್ನಿ.
ಹ್ಮ್ ತಮ್ಮ. ಹ್ಮ್
ಹಿಂಗಾಗಿ ಹಿಂಗಾರ ನೋಡ್ಕೊಂಡ್ ಹೋದ್ರ ಆತಂತೇಳಿ.
ಅದಕ್ಕ ಮಗಳ ಮದ್ವೆ ಅಂತ ಬಂತಲ್ಲ, ಅದ್ರ ದಶಿಂದಾಗಿ ನಾನು ಏನ್ ಮಾಡಿ ಆ ಮನ್ಯಾಗ ಮಂದಿ ಬರ್ದು ಹೋಗೋದು.
ಹಾ ಬರೋ ಹೋಗು ಮಂದಿ ಮತ್ ಇವ್ರ ಗೊಂಡಿಗಳು ಏನು ಹಿಂದೂ ಬಂದಿಲ್ಲ,
ಮತ್ತ ನೀವು ನೋಡಿ ದೊಡ್ಡ ಸಾವುಕಾರು ಇನ್ನೂ ಬಂದಿಲ್ಲ ನೋಡ. ನಾ ಶುಕ್ರ ಸೂಟಿ ಮಾಡ್ಬೇಕಿಲ್ಲ, ಇನ್ನೂ ಸೂಟಿ ಮಾಡ್ಯಾರ ಅವ್ರ.
ಇವ್ರು ಹೆರ್ರದಾವಳ ಅಲ್ಲ, ಮೂರ್ನಾಲ್ಕು ಕಡೆ ಕೆಲಸ ಹಿಡಿತಾರ, ಈ ಮನಿ ಮಾಡ್ಕೊಂಡ್ ಕೊಡ್ತಾರ.
ಹಿಂಗ ಮಾಡ್ಕೊಂಡ್ ಕುಂಡಿರ್ತಾರ. ಏತಮ್ಮ ಒಂದ್ ಮಾತು ಕೇಳ್ಬೇಕನ್ನತ್ತೇನ್ ನನ್.
ಹಾ
ಇದ ನನ್ ಮಗಳ ಐತಲ್ಲ, ನಿನ್ನೆ ರಾತ್ರಿನಾಗಿದ ನಿನ್ನ ಮುಂದೆ ಹೇಳ್ತೇನೆ, ಬ್ರೇಕ ನಿನ್ನ ಕರ್ಕರ್ಸ್ತಾ ಬ್ರೇಕ್ ಕರ್ಕರ್ಸ್ತಾರಪ್ಪ. ನೀನ್ ಯಾಕೋ ಬಂದಿಲ್ವೇ ನೋಡು ಹಂಗಾಗೈತಿ, ಯಾಕೋ ಬಂದಿಲ್ವೇ ನೋಡು ಹಂಗಾಗೈತಿ. ಇವಪ್ಪ ಬಾಳ ದಿನ ನಾ ಇದ್ರ ಜಾತ್ರೆ ಐತಲ್ಲ, ಜಾತ್ರೆ ದಶಿಂದ ಐತಲ್ಲ, ಎಲ್ಲಾರು ಗ್ಯಾತಾರ ಗ್ಯಾತಾರ ಜಾತ್ರೆಗ್ ಹೊಂಟಾರ. ಅವಾಗ ನಕ್ಲೇಸ್ ಮಾಡ್ಸಿದ್ದೆಲ್ಲ ಅದ್ ಬ್ಯಾಡ ಅಂತ. ಈಗ ಮೂರ್ ಹಳ್ಳಿನ ಮೂರ್ ಮೂರ್ ಸರ ಅದಾವಲ್ಲ, ಗುಂಡಿನ ಗುಂಡಿನ ಅದ್ ಬೇಕಾಗೈತಿ.
ಹಾ ಹಾ ಹೌದು ಅಲ್ಲ, 6 ತಿಂಗಳ ಹಿಂದರ ನೆಕ್ಲೆಸ್ ಮಾಡಿಸಿ ಕೊಟ್ಟನ್ಲ ಮತ್ ನೀನ್.
ಐತೆ ಅದು. ಏನ್ ಈಗ ಈ 6 ತಿಂಗಳದು ನಿನಗ, 3 ತಿಂಗಳದು ನಿನಗ ಏನ್ ಮಾಡಿಸ್ಕೊಟ್ರಿ ನಿನ್ನ ಮನಿಗೆ? ನನಗೆ ಯಾಕೆ ಬೇಕು ತಮ್ಮ? ಅದಕ್ಕ ಅದನ್ನ ಕೇಳಾಕತ್ತೇಳ. ಅದಕ್ಕ ಒಂದ್ ನಕಲೆ ಇದ್ರ ಕೊಡ್ಸ, ಮೂರ್ ಎಡಿ.
ಇಷ್ಟ ಹೌದಲ್ವ?
ಹ್ಮ್
ಹೋಗ್ ಪತ್ತಾರ ರಾಜು ಕಡೆ ಹೋಗ, ನನ್ನ ಹೆಸರು ಹೇಳ.
ಹ್ಮ್ ಹ್ಮ್
ಇನ್ನು ಮಂಜು ಒಕ್ಕದ್ ಮಂಜು ಹಿಡಿದಾನ ಅಂತ ಹೇಳಿದ ಅಂತ ತಿಳ್ಕೊನಿ, ನೀ ಕೈ ಮಾಡ್ತಿಯಲ್ಲ ಅಂತ ಸರ ಕೊಟ್ಟು ಕಳ್ತಾನ.
ಹ್ಮ್ ಹ್ಮ್
ಮತ್ತ ಮದ್ವಿ ಯಾವಾಗ ಇಟ್ಕೊಣ?
ತಮ್ಮ ಮದ್ವಿದ್ ಕಾಳಜಿ ಒಟ್ಟ ಮಾಡಾಕ್ ಹೋಗ್ಬೇಡ.
ಹಾ
ನಾನು 10 ಮಂದಿ ಬಂದ್ರ ಎಲ್ಲಾ ಕೇರ.
ಹಾ
ಮನಿ ಪೇಟೆ ಹೋಗ್ಯಾನಿ ಅವಾಗೂ ಕೇರ. ಏನೋ ಮಗಳೇನು ತೋರ್ಸಿದೇನ ಅಂದ್ರ, ಅಯ್ಯ ನನ್ನ ಹಳೆಯ ಹುಲಿ ಹುಲಿ ಆಗ್ಯಾನ ಅನ್ನಿ, ಹೀರೋ ಆಗ್ಯಾನ ಅನ್ನಿ, ಅಯ್ಯೋ ರಾಜ್ಕುಮಾರ್ ಆಗ್ಯಾನ ಅನ್ನಿ.
ಹಾ ಹಾ
ಏನ್ ಯೋಚನೆ ತಮ್ಮ ನಂದು? ನಾ ಯಾರಿಗ್ ಕೊಡಲ್ಲಪ್ಪ, ಕೊಟ್ರ ನಿನಗ ಕೊಡಾಕಿ, ನಿನಗ ಮದ್ವಿ ಮಾಡಿ ಕೊಡ್ತಾನ, ನಾ ಬಿಡುದಿಲ್ಲಪ್ಪ, ಯಾರಿಗ್ ಕೊಡ್ಸಲ್ಲ, ತೋರ್ಸೋದಿಲ್ಲ.
ಇಲ್ಲಿ ನೋಡತ್ತವ, ಈ ಮನಿ ದೌಡ್ ದೌಡ್ ಮುಗಿಸುವ ರೊಕ್ಕ ಕಡಿಮೆ ಮಾರ ಕೇಳ.
ಹ್ಮ್ ಹ್ಮ್
ಏನ ಅಂಜಾಕ್ ಹೋಗ್ಬೇಡ, ರೊಕ್ಕ ಏನ್ ನಿಂದ ಇದ್ದಂಗ ಐತಲ್ಲ, ಎಲ್ಲ ನಿಂದ ಐತೆ.
ಅದೊಂದು ಮರ್ತ್ ಬಿಟ್ಟೆ ನೋಡ. ಈಗ ಒಂದ್ ಎಟ್ಟಾಗಲಿ ಒಂದ್ 60-70 ಸಾವಿರ ರೂಪಾಯಿ ಇದ್ರ ಕೊಟ್ಟು ಈಗ ಆ ಬಾಡ್ಯಾಗ ಅದಕ್ಕ ಬಂದಿಲ್ಲ ಆ ಗೋಂಡಿಗಳಿಂದ.
ಅಂದ್ರ ಅವ್ರ ಪಗಾರ ಕೊಟ್ಟಿಲ್ಲ ನೀವ?
ಇಲ್ಲ ಅವ್ರು ನಾಳೆ
ಏ ಮತ್ತ ನಿನ್ನೆ ಹೇಳ್ಬೇಕಲ್ಲ, ತಗೊಂಬಂದ್ಬಿಡ್ತೀನಿ.
ತೊಂಬಾರ.
ಈಗ ಬೈಲು ಹೋಗ್ಕಣ, ATM ಹೋಗ್ಯಾರ ಕ್ಯಾಶ್ ತಗೊಂಬಂದ್ ಕೊಡ್ತಾನ ತಗೋ, ಯಾಕೆ ಅಂಜಿದಿ ನೀನು?
ತೊಂಬ. ಹ್ಮ್ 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 ಮದಿ ನೀ ಮದಿ ಚಿಂತೆ ಮಾಡ್ಬೇಡ, ಮದಿ ಬೇಡ, ಮದಿ ಹೋಲ್ ಇನ್ನೊಂದ್ 2 ದಿವಸ.
ಮತ್ತ ಮದುವೆ ಎಂದ ಅಂದ ನೋಡ. ಹೋಗ್ಲಿ.
ಸಾಂಬ ಇದೆಲ್ಲ ಏನತ್ತಲ್ಲ, ಏನ್ ತಂದದ್ ತರದು ಬರುದು ಎಲ್ಲ ನಾನು ಸೋಬೆ ಮಾಡ್ತೇನ.
ಹ್ಮ್ ಹ್ಮ್ ಹಾ,
ಅದಕ್ಕ ಹೊಲಿ 2 ದಿವಸ.
ಈಗ ಆತ ಆತ್ ಬಿಡ್, ಗೊತ್ತಾತ್ ನನಗ. ಹೋಗ್ ಬಡ ಬಡ ಬೈಲೊಂಗದ ಪತ್ತಾರಾಜುನ ಅಂತೇಳಿ ಹೋಗು.
ಹಾ
ನೀ ಎಂತದ್ ಬೇಕಂತ ತಗೋ, ನಾನು ಹೆಸರು ಹೇಳ್ಬಿಡು ಬರೀ.
ಹಾ ಆಯ್ತು.
ಅವ್ ನಿಂಬಲ್ಲಿ ಯಾವಾರ ಹಂಗ ಅದಾವ ನಮ್ಮ ಎಲ್ಲ.
ಹಾ ಆಯ್ತು, ಬರಬರಿ. ಒಂದ ಆಕಿಗೆ ಗುಂಡಿನ ಸರ ತಗೋತೇನ ಆತಮ್ಮ.
ಹಾ ಹ್ಮ್,
ನನಗೊಂದು ಗೊರ್ಮಾ ತಗೋಲಿ.
ನಿನಗೂ ಒಂದು ಗುರು ಮಾಡ್ಬೇಕು.
ಹ್ಮ್ ಹ್ಮ್ ತಗೋತೇನೆ.
ತಗೋ ತಗೋ, ಏನ ಏನ್ ನೀನಾರು ಎಲ್ಲಿ ಕೊಡಾಕಿದಿ?
ಹ್ಮ್ ಆಯ್ತು, ಹಂಗಾರ ರೊಕ್ಕ ಆಯ್ತು, ಮರಿಬೇಡ ತಮ್ಮ.
ಹಾ ತಗೋ ತಗೋ. ಏ ರೊಕ್ಕ ಈಗ ಏನೈತಲ್ಲ, ATM ಹೋಗಿ ಬಂದ್ ಕ್ಯಾರಿ ಕೊಡ್ತಾನ.
ಹ್ಮ್ ಆಯ್ತು.
ಹಾ, ಆಮೇಲೆ ಅದ ಮದ್ವೆದಟ್ಟ ಮತ್ತ
ಮದ್ವಿ ತಲೆ ಕೆಡಿಸಬೇಡ, ವಿಚಾರ ಕಣ್ಣ ಮನಸ್ಸಿನ ಸುದ್ದಿ ಕ್ವಾಟ್ರ್ ನಿನಗ ಕೊಡಾಕಿನ ನನ್ನ ಮಗಳನ್ನ.
ಅಂದ್ರ ಹೋಳಿ ನೀವು ಆದ್ಮೇಲೆ ದಿನ ಚಲೋ ಇದ್ವು
ಇನ್ನೊಂದು ವರ್ಷ ಹೋಲೆ,
ಅಲ್ವಾ ಆತ್ಯವ. ಇನ್ನೊಂದ್ ವರ್ಷ ಹೋಗ್ಲಿ ಇನ್ನೊಂದ್ ವರ್ಷ ಹೋಗ್ಲಿ ಅಂತೇಳಿ 10 ವರ್ಷ ಆತ ಈಗ ಹೇಳಾಕತ್ನಿ. ಮತ್ತ ನನಗ್ ಮದ್ವಿ ಮಾಡಿ ಕೊಡಾಕ ಎಲ್ಲೋ ನೀ?
ಇನ್ನ 15 ವರ್ಷ ಹೋಲೆ, 10 ಅಲ್ಲ 15 ವರ್ಷ ಹೋಲೆ ಆ ಹುಡುಗಿ ನಿನಗ. ಅಲ್ಲ ಬಂಗಾರದಂತ ಏನ್ಬಿಟ್ಟು ಇನ್ನೊಬ್ರು ಕೊಟ್ಟೆ ನಿನ್ನ, ಅದನ್ನ ಸಂಶಯ ಇಟ್ಕೋಬೇಡ, ನಿನಗ ಕೊಡ್ತೇನೆ, ತಲೆ ಕೆಡಿಸ್ಕೋಬೇಡ.
ಅಲ್ಲ, ಒಂದ್ 6 ತಿಂಗಳದಾಗ ಮದ್ವಿ ಮಾಡಿ ಕೊಟ್ಬಿಡ್ಲ.
ಮಾಡೋನು ಹೋಗ ನೀ ಅದನ್ನ ಅದ್ರ ಬಗ್ಗೆ ಬಿಡ್, ನೀ ಅದನ್ನ ತಲೆ ಒಳಗ ನಮ್ಗೆ ಕೊಡ್ತಾಳೆ ಇಲ್ಲ ನಮ್ಮ ಮಾತು ಅಂತ ಅದನ್ನ ಇಟ್ಕೋಬೇಡ, ನಿನಗ ಕೊಡಾಕಿನ. ಆದ್ರತ್ತಲ್ಲ ಅದ್ ತಲೆನ ಕೆಡಿಸ್ಬೇಡ ಹೋನಿ.
ಅಲ್ಲಂದ್ರ ಒಂದ್ 6 ತಿಂಗಳು ಮುಗಿದ ಮೇಲೆ ಮದ್ವಿ ಮಾಡ್ಕೊಂಡ್ ಬಿಡ್ತಿದ್ವಿ. ಅದಕ್ಕೆ ಹೆಂಗಾರ.
ಏನ್ರ ಮಾಡಾಕ್ ಬರ್ತತಿ.
ಹಾ,
ಆದ್ರ ನಾ ಏನ್ ಹೇಳಿ, ನಾಳೆ ಬೆಳಕಾರ ಶುಕ್ರವಾರ. ಹಾ ಹಾ ಹ್ಮ್
ರೊಕ್ಕ ಚಿಂತೆ ಬಿಡ್ ನೀನು, ರೊಕ್ಕ ಯಾಕೆ ತಲೆ ಕೆಡಿಸ್ವಾತಿ ನೀನು? ನಾ ಗುಂಡಿ ಪಗಾರ್ಲು ಈಗ ಇನ್ನೊಂದ್ ತಾಸಿಗೆ ಬಂದು ATM ಹೋಗಿ ಬಂದು ಕೊಟ್ಟು ಬಿಡ್ತಾನೆ.
ಹ್ಮ್
ನಿನಗೆ ಯಾಕೆ ಗುದ್ದಾಡತ್ತಿದ್ದಿ ಅದಕ್ಕ?
ಹ್ಮ್ ಆಯ್ತು, ನಾನೀಗ ಪತ್ರ ಮನಿಗೆ ಹೋಗ್ತೇನೆ.
ಹಾ, ನೀ ಪತ್ತರಾಜು ಮನಿಗೆ ಹೋಗ್ಬಿಡ್ತಿ.
ಹ್ಮ್ ಅಂಗಡಿ ಹೋಗಿ.
ಹೋ, ಮನಿಗೆ ಹೋಗ್ಬೇಡ, ಅಂಗಡಿಗೆ ಹೋಗ.
ಹ್ಮ್ ಅಂಗಡಿಗೆ ಹೋಗ್ತೇನ, ಹೋಗಿ ಆಯ್ಕೊಂಡ್ ಗುಂಡಿನ ಸರ ನನಗೊಂದು ಗೊರ್ಮಾಳ ತಗೊಂಡಾಕೆ ಫಸ್ಟ್ ಬರ್ತಾನೆ.
ಹ್ಞೂ ಮತ್ತ ಹಾ ಹಾ,
ನೀನು ಮಾತ್ರ ಮರಿಬೇಡ, ದೌಡ್ ನಾವು ಹಚ್ಚಾಜಿಕಾರ ರೊಕ್ಕ ತಂದ್ಕೊಡು.
ಏ ನಾ ರೊಕ್ಕ ತಂದು ಕೊಡ್ತಂತ.
ಹಾ ಆಯ್ತು ಆಯ್ತು.
ಹಾ ಹಾ, ನಡ್ಲಂಗಾರ.
ಹ್ಮ್
ಹಾ ಬರ್ಲಿ.
ಯವ್ವಾ, ಅಲ್ ಬೇ, ಅವ್ರ ದಿನಾ ಬರ್ತಾರ ನಮ್ ಮನಿಗ್.
ಹಾ
ಹಾ, ಏನ್ ಬೇಕ್ ಏನ್ ಬೇಡ ಎಲ್ಲಾ ಕೇಳ್ತಿರ್ತಾರ.
ಹೌದಾ?
ನೀ ನೋಡ್ರ 10 ವರ್ಷ ಬಿಟ್ಟು ಮದ್ವಿ ಮಾಡ್ತೆ, 10 ವರ್ಷ ಆತ್ ಕೇಳತಾರ. ಹಾ, ಈ ವರ್ಷ ಇಲ್ಲ ನಾಳೆ, ಈ ವರ್ಷ ಅಲ್ಲ ನಾಳೆ, ಇದನ್ನ ಹೇಳತಿಲ್ಲ.
ನಿನ್ ತಲಿ ಅಲ್ಲವಾ ನಿಂದು ಸಣ್ಣಾಕಿ, ನಿನ್ಗೆ ಏನ್ ತಿಳಿದಿಲ್ಲ.
ಅಲ್ಲ, ನಿನ್ ಮದ್ವಿ ಮಾಡೋದ್ ಮನಸ್ಸರ ಐತೇನಿಲ್ಲ?
ಉತ್ಸವ ನಿನ್ನ ಮದ್ವಿ ಮಾಡಿ ಕೊಡೋ ಮನಸ್ಸೈತೆ.
ಮತ್
ಅಕಸ್ಮಾತ್ ಈಗ ನಾ ಮದ್ವಿ ಮಾಡಿ ಕೊಡ್ರಿ ಗಂಡನ್ ಬೆನ್ನ ಹಚ್ಚಿ ನಾನ್ ನೋಡೋರ್ ಯಾರು? ನಾ ಏನ್ ತಿನ್ಲಿ ಸಾಯಿ ಮಠ? ಕಮ್ಮಗ ಯಾಮಾರ್ಸಿ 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 ಎಲ್ಲಾನ ಬಾಳ ತುಂಬ್ಕೊಳ್ಳೋದ. ಎಂತ ಮನೆ ಇತ್ತು ನಮ್ ನೋಡಿದ್ವಿ, ಗುಪ್ಪಿ ಕುಡ್ಸಲಾಗಿತ್ತ. ಇಂತ ಬಿಲ್ಡಿಂಗ್ ಹಾಕ್ಸೀನಿ. ಆ 2 ಎಕರೆ ಹೊಲದಾಗ 10 ಎಕರೆ ಹೊಲ ಮಾಡ್ಕೊಂಡೆ.
ಅಲ್
ಯಾರಿಗೋಸ್ಕರ? ನಾನು ನಿಮ್ಮಲ್ಲಿ ಹೆಸರು ಮಾತಾಡಕ್ ಹೋಗ್ಬೇಡ. ಯಾರಿಗೋಸ್ಕರ ಇದೆ?
ಅಲ್ ಬೇಕರೆ 10 ವರ್ಷ ಆತ.
ಹತ್ತಿನ್ನು ಸುಮ್ನಿರ, ಅದೆಲ್ಲ ಸಲಿಕೆ ತಗೊಂಡು ಬಾಳ ತುಂಬಿಕೊಳ್ಳ, ಸಲಿಕೆ ತಗೊಂಡು ಬಾಳ ತುಂಬಿಕೊಳ್ಳ, ಆ ಬೆಳಕ್ ನೋಡೋಣ ಅಂತ ತಲೆ ಕೆಡಿಸ್ಕೋಬೇಡ.
ಆಮೇಲೆ ನಂದ್ ಗತಿ ಏನ್ ಬೇ?
ನಿನ್ನ ಗತಿಯ ನಿನ್ ದಶಿಂದ ಮಾಡ್ದ ಇದೆಲ್ಲಾರು. ಒಂದು ನಾಳೆ ನನ್ ಸಾಯಿ ಮಠ ಬೇಡ, ನಿನ್ ಗಂಡ ಮನೆಗೆ ಹೋದ ಗಂಡನ ಬೇಡ ಹತ್ತೆ ನಾನ್ ನೋಡೋರು ಯಾರ? ನನಗೊಂದ್ ಎರಡು ಏನ್ರ ಆಸರ
ಅಲ್ಬೇ, ಮತ್ ಅಲ್ಲಿ ನನ್
ನಿನ್ ತಿಳಿ ಹೊರ ಎಲ್ಲಿ ಕೊಡ್ರಿ.
ದೇವ್ರ ಪುಣ್ಯ ನಿಂತ್ರ ಕಡ್ಲಿ ರಾಶಿ ಒಂದ್ ಚಲೋ ಆತ. ಕಡ್ಲಿ ಚಲೋ ಹೊಂಡೈತಿ, ರೇಟ್ ಒಂದ್ ಕುಂತ್ರ ನನ್ನ ಬಾಳೆನ ಬಂಗಾರ. ಏ ಮಂಜಾನ ಬಾರೋ, ಬಾ ಬಾ ಬಾ. ಯಾಕಡೆ ಹೊಂಟಿದ್ಯಾ?
ಇಲ್ಲೇ ಹೊಲ ಕಡೆ ಹೊಂಟಿನಿ.
ಏ ನಾವು ಕಡ್ಲಿ ರಾಶಿ ಮಾಡತ್ತಿದ್ದಪ್ಪ.
ಹೌದು.
ಹಾ ಬಾ ಬಾ.
ಹಾ, ಏನು ಕಡ್ಲಿ ಚಲೋ ಹೊಂಟತ್ತಲ್ಲ?
ಏ ಚಲೋ ಹೊಂಟತ್ಪ ಅದ.
ಹಾ,
ಏನಟ ಚಲೋ ಹೊಂಟತಿ, ಏನ್ ರೇಟ್ ಹೆಂಗ್ ಕೊಟ್ರು?
ರೇಟ್ ಆಡ್ ಕುಂತ ಬಿಡ್ತಿ ಅಂದ್ರ.
ಹಾ ಬಾಳೆನ ಬಂಗಾರ.
ಹೌದೌದ.
ಮತ್ತೇನ ಪಾರ್ವತಿ ಮನೆಗೆ ಹೋಗಿದ್ದೀಯ?
ಹಾ ಹಾ,
ಹೆಂಗ್ ಕೊಡ್ತಾನ ಅಂದ್ರು?
ಏ ಕೊಡ್ತಾನ ಅಂದಾಳು.
ಹಾ
ಮದುವೆ ಮುಂದಿನ ವರ್ಷ ಅನ್ನತ್ತಾಳ.
ಮುಂದಿನ ವರ್ಷ ಇದ ಮಾತಾ ಅನ್ನಕೈತಿ 10 ವರ್ಷ ಆತಕ್ಕ.
ಹಾ,
ಹಲೋ ಹುಚ್ಚಿಯ, ಮೊದಲ ಪಾರೊಂದು 8 ಎಕರೆ ಹೊಲ ಇತ್ತು,
ಈ 2 ಎಕರೆ ರೀ.
ನಿಂದ ಎಟ್ಟಿತ್ತು?
10 ಎಕರೆ.
ಈಗ ಅಕ್ಕಿದ ಎಷ್ಟು ಎಕರೆ ಆಗೈತಿ?
10 ಎಕರೆ.
ನಿಂದ ಎಷ್ಟು ಎಕರೆ ಆಗೈತಿ?
2 ಎಕರೆ ಉಳ್ದೈತ್ರಿ.
ಹಾ ಹೋಗೋಗಿ ಶುರು ಅಕ್ಕಿಗೆ. ಹಲೋ ಹುಚ್ಚಿಯ, ಮೊದಲ ಪಾರೊಂದು ಯಾವ ಮನಿ ಇತ್ತು?
ಗುಡಿಸಲ್ ಮನಿ ಇದ್ದಂಗಿತ್ರಿ, ಹಾಳು ಬಿದ್ದಿದ್ದು.
ಹೌದು, ಈಗ ಯಾವ ಮನಿ ಐತಿಯ?
ಹ್ಮ್, ಹೊಸ ಬಿಲ್ಡಿಂಗ್ ಕಟ್ಸತ್ತಾಳ್ರಿ ಈಗ.
ಹೊಸ ಬಿಲ್ಡಿಂಗ್ ಕಟ್ಸತ್ತಾಳು. ಹಿಂಗ ಹೋತಂದ್ರ ನಿಂದ ಅದೊಂದು ಬಿಲ್ಡಿಂಗ್ ಐತ್ಲಾ, ಅದನ್ನು ಕಸ್ಕೊತಾಳ ಆಕ್ಯ.
ಹಾ, ಅಲ್ರಿ, ಮತ್ ಏನ್ ಮಾಡೋದು? ನೀವಾರ ಸ್ವಲ್ಪ ಏನ್ರ ಐಡಿಯಾ ಹೇಳ್ರಲ್ಲ ನನಗ.
ಐಡಿಯಾ ಏನೋ ಮಾರ, ಎಲ್ಲ ವಿಡಿಯೋದಾಗ ನಾನು ಬರೀ ಇದನ್ನ ಐಡಿಯಾನ ಕೇಳ್ತಾರ.
ಬರ್ರಿ, ಈಗ ಏನ್ರ ಹೇಳ್ರಿ.
ಯಾ ಒಯ್ದ್ ಬಿಡ್ರಪ್ಪ ಅಂದ್ರೆ ಮನಿಗೆ ಒಯ್ದ್ ಬಿಡ್ರಿ ರಾಶಿ. ಬಾಯ್ ಕಡೆ ಹೋಗ್ಬಾ, ಬಾ, ರಾಶಿ ಮನಿಗೆ ಒಯ್ತಾರವ.
ಹ್ಮ್,
ಐಡಿಯಾ ನಾವೊಂದು ಐಡಿಯಾ ಮಾಡ್ತಾನ, ಹಂಗ ಮಾಡ್ತೀಯ?
ಏ ಹೇಳ್ರಿ, ನಾನು ಮದ್ವೆ ಆಕತ್ತಂದ್ರ ಬೇಕಾದ್ ಮಾಡ್ತಾನು. ಅಲ್ಲ, ಇಟ್ಟು 8 ಎಕರೆ ಹೊಲ ಕಳ್ಕೊಂಡ್ರ ಮತ್ತೆ ನೀವು ಹೇಳುದು ಒಂದ್ ಕೆಲಸ ಮಾಡಕ್ಕಾಗಲ್ಲ ನನಗೆ. ಹೇಳ್ರಿ.
ಬಾ ಇಲ್ಲಿ ಅಷ್ಟ್ ಮಾಡು.
ಏ ಅಷ್ಟ್ ಮಾಡ್ರಿ, ಮೊದಲು ಅಷ್ಟ್ ಮಾಡ್ರಿ.
ಆ
ಅದು ಏನ್ ಬಂದ್ರು ಖರ್ಚು ನಾ ಕೊಡ್ತಾರ್ರಿಪ್ಪ. ಅದನ್ನ ಏ ಖರ್ಚು ಏನ್ ಬಂದ್ರು ಕೊಡ್ತಾನ ತೋರಿ ನಾ.
ಖರ್ಚು ಕೊಡಬೇಕಲ್ಲ ಮತ್ತ. ಮತ್ತ ತೇಜಸ್ ಕರ್ಕೊಂಡ್ ಹೋಗ್ಬೇಕು ನೋಡ.
ಅದ್ರಲ್ಲಿ ಮಾಡ್ರಿ ಹೇಳ್ತಾನ. ಏ ತೇಜಸ್ಕಲ್ಲ, ಅವನು ಬೆಳಗಾವಿ UK 27 ಕರ್ಕೊಂಡು ಹೋಗ್ಕಂತ.
ಹಾ ಇಷ್ಟೆಲ್ಲಾ ಬರಬರಕತಿಯ, ನೀ ಹೋಗಿ ನೀ ಹೇಳ್ತಾನ.
ಹ್ಮ್, ಆಯ್ತು
ಹಾ ನಾನು ರಾಶಿ ಗಾಡಿ ಮನಿಗೆ ಹೋತು, ಇನ್ನೊಂದು ಹೋಗ್ಬೇಕಲ್ಲ.
ಏ thanks ರೀ, thanks ರೀ.
ಹಾ ಆಯ್ತು, ಇಲ್ಲ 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 ಇಲ್ಲ. ಹಾ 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 ಆಯ್ತು ಆಯ್ತು, ನಡಿತೀಯ?
ಅಷ್ಟ್ ಮಾಡ್ರಿ. ಹಾ ಹಾ ಹಾ.
ಹಾ
ಸಾವ್ಕಾರ, ಸಾವ್ಕಾರ,
ಯಾಕೋ ತಮ್ಮ, ಯಾರನೇ?
ನಮಸ್ಕಾರ.
ನಮಸ್ಕಾರ, ಯಾರ? ಏನಾಗ್ಬೇಕಾಯ್ತು?
ಕೊಡ್ರಿ ಕೊಡ್ರಿ. ಯಾಕೆ ನಾ ಗೊರ್ತತ್ಲಿಲ್ರಿ? ನೆನಪು ಮಾಡ್ಕೋರ್ ನಾ ಯಾರು ಅನ್ನೋದ
ನನಗ್ ಪರವಾಲ್ತು, ಯಾರನೇ?
ನೆನಪು ಆವತ್ರಿ? ನಾ ಯಾರು ಅನ್ನೋದ ನಿಮ್ಗೆ ಗೊತ್ತಿಲ್ಲ, ಎಲ್ಲಿ ನೆನಪು ಆಗ್ಬೇಕ್ರಿ ನಿಮಗ?
ನಿಮಗೆ ಹೇಳಿ ಏನ್ ಆಗ್ಬೇಕಾಯ್ತು ಹೇಳ.
ಸೋಮಣ್ಣ ಗೊತ್ತದನಲ್ರಿ, ಸೋಮಣ್ಣ ಸಾವ್ಕಾರ
ಏ ಗೊತ್ತತ್ತಲ್ಲ ಸ್ವಾಮಿ ಸಾವ್ಕಾರ.
ಅವರ ಕಳ್ಸಿದ್ರಿ ಇಲ್ರಿ.
ಓ ಓ ಓ ಓ ಹೇಳಿದ್ದ ನಮ್ಮ ಹುಡುಗ ಬರ್ತಾ ಅಂತೇಳಿ ನೀನ ನಾವ ಅಡ್ಡಿಯಲ್ಲಪ್ಪ.
ನಾನ ರೀ.
ಏನ್ ಮಾಡೋ ನೀ ಕೆಲಸ?
ಕೆಲಸ ರೀ, ಯಾರಿಗೇನಾರ ಪ್ರಾಬ್ಲಮ್ ಆಗಿತ್ತಂದ್ರೆ ಹೋಗಿ ಅದನ್ನ ಸಾಲ್ವ್ ಮಾಡಿ ಬಂದ್ಬಿಡುದ್ರಿ. ಇದ ಕೆಲಸ ನಮ್ದು, ಇದ ಡ್ಯೂಟಿ ರೀ.
ಹೌದ, ಇದು ಡ್ಯೂಟಿಲಿಂದ. ನಿನ್ನ ಹೆಸರ
ನನ್ನ ಹೆಸರು ರೀ ಬರ್ಕೋರಿ
ಹೇಳ.
ಬರ್ಕೋರಿ
ಹೇಳುವ
ಬರ್ಕೋರಿ
ಹೇಳುವ,
ಬರ್ಕೋರಿ,
ನಿನ್ನ ಹೆಸರು ಹೇಳಲ್ಲ, ಬರ್ಕೋತಾನ.
ನನ್ನ ಹೆಸರ ಬರ್ಕೋರಿ.
ನಿನ್ನ ಹೆಸರು ಬರ್ಕೋರಿ.
ಹ್ಞೂನ್ರಿ,
ಯಾವ್ದೇ ನಿನ್ನ ಹೆಸರು ಇಟ್ಟ ಇವನ?
ನಮ್ಮಪ್ಪ ರೀ.
ನಿಮ್ಮ ಅಪ್ಪ
ಹಾ
ಹೇಳಪ್ಪ, ನಿಮ್ಮ ಅಪ್ಪನ ಹೆಸರು ಏನು ಹೇಳ.
ಬರ್ಕೊಂಡ್ರಿ
ಬರ್ಕೋತಂತ ಅಲ್ಲಿ. ನಿಮ್ಮ ಅಪ್ಪನ ಹೆಸರು ಹೇಳ.
ಬರ್ಕೊಂಡ್ರಿ
ಇನ್ನೂ ಇಲ್ಲ, ತಡಿ. ಹಾ ಹೇಳ.
ಬರ್ಕೊಂಡ್ರಿ,
ಏ ಇವ್ಯಾವಲ್ಲ ನಿಮ್ಮ ಅಪ್ಪನ ಹೆಸರು ಹೇಳ ಬರ್ಕೋದ್ರನ?
ನಮ್ಮ ಅಪ್ಪನ ಹೆಸರ ಬರ್ಕೊಂಡ್ರಿ
ನಿನ್ನ ಹೆಸರು ಬರ್ಕೋರಿ, ನಿಮ್ಮ ಅಪ್ಪನ ಹೆಸರ
ಬರ್ಕೊಂಡ್ರಿ.
ಯಾವ? ನಿಮ್ಮ ಅಪ್ಪ ಯಾವ್ದು ಹೆಸರು ಇಟ್ಟಾವ?
ಅವ್ರಪ್ಪ ರೀ.
ಹಾ, ನಿಮ್ಮ ಮನೆ ಹೆಸರು ಹೇಳ.
ಏನ್ ಬರ್ಕೊಂಡ್ರಿ?
ಬರ್ಕೋರಿ ನಿನ್ನ ಹೆಸರ, ಬರ್ಕೊಂಡ್ರಿ ನಿಮ್ಮ ಅಪ್ಪನ ಹೆಸರ, ನಿಮ್ಮ ಮನೆ ಹೆಸರು ಹೇಳ.
ಏನ್ ಬರ್ಕೊಂಡ್ರಿ?
ಅದಲ್ಲೇ ಹುಡ್ಗ, ಬರ್ಕೋರಿ ನಿನ್ನ ಹೆಸರ, ಬರ್ಕೊಂಡ್ರಿ ನಿಮ್ಮ ಅಪ್ಪನ ಹೆಸರ, ನಿಮ್ಮ ಮನೆ ಹೆಸರು ಹೇಳಲಿ.
ನಮ್ಮ ಮನಿ ಹೆಸರ ಏನ್ ಬರ್ಕೊಂಡ್ರಿ?
ನಿಮ್ಮ ಮನಿ ಹೆಸರು ಏನ್ ಬರ್ಕೊಂಡ್ರಿ? ನಿಮ್ಮ ಮನಿ ಹೆಸರು ಇಟ್ಟಾವ ಯಾವ್ದೇ?
ಊರ್ ಮಂದಿರಿ, ವಿಚಿತ್ರ ಫ್ಯಾಮಿಲಿ ನಮ್ಮದ.
ಏನಾರ ಆಗವಲ್ತ್ ಬಿಡು. ಏನ್ ಹೇಳ ಮುಂದೆ ನಿನ್ನ ಕೆಲಸ ಏನ್ ಹೇಳ.
ಅದ ಸೋಮನ್ ಹೇಳಿದ್ದಲ್ರಿ, ಸರಿ ಮಾಡ್ತಾನಲ್ರಿ.
ಹಾ, ಅದನ್ನ ಸರಿ ಮಾಡ್ತೀನಿ ನೋಡು. ನೋಡಪ್ಪ, ಸರಿ ಮಾಡಿ ಪುಣ್ಯ ಕಟ್ಕೋ. ಮತ್ತೆ ನಿನಗೆ ಏನ್ ಬೇಕು ಎಲ್ಲಾನ ವ್ಯವಸ್ಥೆ ಮಾಡ್ತಾನ ಸೋಮಾನ ಇಡಲ್ವ.
ಅದೆಲ್ಲ ಎಲ್ಲ ಹೇಳಿದನ್ರಿ.
ಹಾ
10 ವರ್ಷದಿಂದ ನಿಮಗ ಪಾರವ್ವ ಬೂತ್ ಬಡಿಯತಾಳ, ಅದನ್ನ ಈಗ ಸರಿ ಮಾಡ್ಬೇಕ.
ಹಾ, ಸರಿ ಮಾಡೋಕು, ಅಕ್ಕಿ ಮಗಳು ನಾ ಮದ್ವೆ ಆಗ್ಬೇಕು ಅಷ್ಟ.
ಒಂದ್ ದಿವ್ಸ ಟೈಮ್ ಕೊಡ್ರಿ ನನಗ, ಒಂದ ದಿವ್ಸದಾಗ ನಿಮ್ಮ ಮದ್ವಿ ಮಾಡಿ ಕೈ ಬಿಡ್ತಾನ.
ಹಾ, ಅಲ್ಲಿ ಒಂದು ದಿವಸದಾಗ ಹೆಂಗ್ ಮಾಡಕ್ ಸಾಧ್ಯ ಐತ್ಲಿ? ಯಾಕೆ ಮೊದ್ಲು ಕೆಟ್ಟ ಹೆಣ್ಮಗಳದ ನಿನಗೆ ಏನ್ ಗೊತ್ತ ಹೋಗ್ಲಿ ಹುಡ್ಗ ಯಾವ್ರನಿಂದ
ನಮ್ದು ಬಿಟ್ಟು ಬಂದ್ ಹೇಳಿರಿ,
ಇದೆಲ್ಲಿ ಬರ್ತತ್ಲಿ ಬಿಟ್ಟು ಬಂದ ಹಳ್ಳಿ ಅಂದ್ರ?
ಅಮ್ಟೂರ್ ದಾಟಿ
ಆ ಮುಟ್ಟೋರ್ ದಾಟಿ ಬೇವಿನ ಕಪ್ಪ ಮತ್ತೆ ತಿರುಳಿ ಕೈತಿ ಐತಿ.
ಅಲ್ಲಿ ಮೂಲ್ಯಾಗ ಐತಲ್ರಿ ಅದ, ಗೊತ್ತಾಗಲ್ರಿ ಅದ.
ನೀರು ಬಿಡ್ತಿ ಎಲ್ಲಾರ ಇರ್ಲಿ, ನಂದಟ ಮದುವೆ ಮಾಡ್ಕೊಡಪ್ಪ.
ವಿಚಿತ್ರ ಫ್ಯಾಮ್ಲಿ ನಮ್ದು, ವಿಚಿತ್ರ ಫ್ಯಾಮ್ಲಿ.
ವಿಚಿತ್ರ ಫ್ಯಾಮಿಲಿ.
ಹಾ, ನಿಮ್ಮ ಮದ್ವಿ ಒಂದ್ ದಿವ್ಸದಾಗ ಆತಂತ ತಿಳ್ಕೊರಿ.
ಹಾ,
ಈ ಸದ್ಯ ಪಾರವು ನಿಮ್ಗೆ 10 ವರ್ಷದಿಂದ ಬೂಚ ಬಡಿಯಾತಾಳ, ಮಗಳನ್ನು ಕೊಡುವಾಳ, ನಿಮ್ಮ ಆಸ್ತಿ ಪಾಸ್ತಿ ಎಲ್ಲ
ಇರ್ಲಿ ಬಿಡ್ಲಿ, ಅದನ್ನೇನು ಒತ್ತಿ ಒತ್ತಿ ಹೇಳತ್ತಿ. ಹೋದ್ರ ಹೋಗುವ,
ಈಗ ಅದನ್ನೆಲ್ಲ ಸರಿ ಮಾಡ್ಬೇಕ
ಸರಿ ಮಾಡೋಪ್ಪ ಹೆಂಗಾರ.
ಸಾವ್ಕಾರ.
ಹಾ,
ಅಂದಂಗ ನಿಮ್ ಕಡೆ ಒಬ್ಬ ಯಾವ್ದಾರ ಹುಡುಗದಾನ್ರಿ?
ನಮ್ ಕಡೆ ಹುಡುಗ ಒಂದ್ ಐತಪ್ಪ, ಇಲ್ಲಿ ಎಬ್ರೇಶ್ ಹಂಗ ಅಡ್ಡಾಡ್ತಿರ್ತ ದುಮ್ಶಾ ಅಂತೇಳಿ.
ಹಾ, ಕರೀರಿ ಅವನ.
ಏ ದುಮ್ಶಾ, ನೋಡ ಬಾಯ ಕಾಲ್ಮರಿ ಎಲ್ಲಿ ಹೋಗೈತಿ ಆಂಬಲ. ಏ ಬಾಯ್ಲ ಸೌಕಾರ ಅನ್ನೋದು ಮರ್ಯಾದೆ ಐತಿ ನೋಡಿ ನಿನಗೆ. ಈ ನಮನಿ ಮಾಡತ್ತಾವ ನೋಡಪ್ಪ, ಈ ನಮನಿ ನೋಡಿ ಯಾರ ಮನಿ ಮಾಡತ್ತಾನ. ಆಳ ಸಹಿತ ನನಗೆ ಕಿಮ್ಮತ್ ಕೊಡಲ್ವ. 10 ಎಕರೆ ಎತ್ತ 8 ಎಕರೆ ಉಳ್ದತ್ತ. ಅದಕ್ಕೆ
ಇನ್ನೊಂದ್ ವರ್ಷ ಹೋರ ಅದು 2 ಎಕರೆ ಫಿನಿಶ್.
ಯಪ್ಪ ನೀನ್ ಎದಕ್ಕೆ ಕರ್ಸ್ಯಾನ ಸೋಮ ಆಟ ಮಾಡಕ್ ಕಲ್ಕೋ.
ಎಲ್ಲ ಸರಿ ಮಾಡ್ತಾನೆ ಯಾವಾರ.
ಹಾ
ಈಗ ನಿಮ್ಮ ಮನಿ ಆಳ ಏನ್ರಿ?
ಏ ನಮ್ಮ ಮನಿ ಆಳ್ ಅಂತೇನಲ್ಲ, ಬಟ್ ನಮ್ ಜೋಡಿ ಚಲೋ ಅದಾನ, ಸಣ್ಣಂದಿರ್ತ ತಂದು ಇಲ್ಲೇ ಇಟ್ಕೊಂಡೇವ್.
ಅದಾನ ಇಟ್ಕೊಂಡೇರಿ. ಈಗ ನಿಮ್ಮ ವಿಷಯ ಎಲ್ಲ ಗೊತ್ತೈತಲ್ರಿ?
ಏ ಗೊತ್ತತ್ತೆ, ಪಾರವಣ ಮನಿ ನೋಡ್ಯಾನು, ಎಲ್ಲಾರು ನೋಡ್ಯಾನ.
ಪಾರವನ್ ಮನಿ ನೋಡ್ಯಾನಲ್ರಿ? ಆತ್ರಿ ಹಂಗಾರ
ಬಳ್ಳ ತೋರಿಸಿರ ಹಸ್ತಾನ ನುಂಗು ಮಗ ಅದಾನ.
ಇವನ ಕರ್ಕೊಂಡು ಹೋಗೋಣ.
ಹೇಳ್ರ ಇವಂದ ತೆಳಗಿಂದ ಹಿಡ್ದು ಮ್ಯಾಗಿನ ಮಟ್ಟ ಗೊತ್ತೈತ್ರಿ ಇವಂದ.
ಹೌದಾ ಬಾಯ್ರ ಕಿಸುವಾಯ ಅಟ್ ಕೇಳಿದವ ಎಷ್ಟ್ ಕೇಳ್ತಾನ ಹೇಳಕ್ ಕಲ್ಕೋ.
ಬೈಲ್ ತಮ್ಮ, ನಾನ್ ನಿಂಬಲ್ಲಿ ಭಾಳ ಜಿಗದಾಡಕ್ ಹೋಗ್ಬೇಡ, ನಾ ಎಟ್ ಹೇಳ್ತಾನಲ್ಲ ಅಷ್ಟ ಮಾಡ. ಹಾ ಈಗ ಇವನು ಏ ನಾನ್ ನಿಮ್ಮಲ್ಲಿ ಬೇಕಾದಂಗ ಮಾಡ್ಲಿ ಹೇಳ್ರಿ ಅವ್.
ಒಟ್ಟ ಅಧಿಕ ಪ್ರಸಂಗಿ ಅದಾನ. ಹಾ ಪೂಚ್ ಬಿಡ್ತೇನಿ ಗೊತ್ತಾತ.
ಅದಕ್ಕೆಲ್ಲ ನಮ್ಗ ಬೂಚ್ ಬಡಿತೇವ್ ನಾವು, ಭಾಳ ಮಂದಿಗೆ ಬೂಚ್ ಬಡ್ತೇವ್ ನಾವು.
ಇರ್ಲಿ ಬಿಡಪ್ಪ.
ಪಾರವನ್ ಮನಿ ನೋಡಿದಿಲ್ಲ, ಅಲ್ಲಿ ಕರ್ಕೊಂಡ್ ನಡಿ.
ಏ ನೋಡೇನ್ರಿ
ನಾನು ಒಂದ್ ತಾಸ್ನ್ಯಾಗ ಬರ್ತಾನ್ರಿ ಹೊಳ್ಳಿಗೆ.
ಬೂಚ್. ಹಾ ಓ ಬೂಚ್ ಬಡಿಯೋಲ್ಯಾಕ ನಾನು ಕೆಲಸ ಬರಬರ ಅಲ್ಯಾ.
ಹಾ ಬರ್ತೇನ್ರಿ
ಹೋಗ ಹೋಗ. ತಡಿಪ್ಪ, ಇವನಿಂದರ ಏನ್ರ ಒಳ್ಳೆ ಚಲೋ ಆಕತ್ತನ ನೋಡೋಣ.
ಭಾಳ ಚಲೋ ಮಗ ಏನ್ ನೀನು ಮತ್ತ.
ತಮ್ಮ. ಎಲ್ಲಾರು 7 ಕೆರೆ ನೀರು ಕುಡಿದ್ರ ನಾ 14 ಕೆರೆ ನೀರು ಕುಡ್ದನ.
ಏ ಕುಡಿದ್ರು ಕುಡಿದಿರ್ಬೇಕು ಬಿಡಪ್ಪ ನೀ.
ಇವನವನು ಇವೇನ್ ಬಂದ ಒಂದು ದಿನದ ಸರಿ ಮಾಡ್ತಾನಂತ. ನೀವು ನಾವು 10 ವರ್ಷ ಹಾಕಿ ಜೋಡಿ ಹೆಣಿಗಿರ ಸರಿ ಆಗಿಲ್ಲ, ಒಂದು ದಿವಸಕ್ಕೆ ಹೆಂಗ ಮದುವೆನ ಸರಿ ಮಾಡ್ತಾನಂತ ಮರ.
ಸಾವ್ಕಾರ
ಹಾ ಬಾ ಬಾ ತಮ್ಮ ಬಾ. ಏನಾತ್ಪ?
ಎಲ್ಲ ಡನ್ ರೀ.
ಹಾ
ಇನ್ನು ಒಂದು ತಾಸ್ನ್ಯಾಗ ರಿಸಲ್ಟ್ ಏನ್ ಅನ್ನೋದು ನಿಮ್ಗೆ ಗೊತ್ತಾಕತ್ ನೋಡ್ರಿ. ನಾವ್ ಅಲ್ಲಿ ಮ್ಯಾಲ ಇರ್ತಾವು ತಮ್ಮ, ರಿಸಲ್ಟ್ ಓಕೆ ಆಗೈತೆ ಅಂತೇಳಿ ನೀವ ಬಂದ್ ಹೇಳ್ತಾರೆ.
ಹಾ ಅದೇ ಹಂಗ್ಲೇಪ,
ಇನ್ ಒಂದು ತಾಸ್ ತಡ್ರಿ, ಬರ್ತತೆ ರಿಸಲ್ಟ್, ಇಲ್ಲೇ ಬರ್ತತೆ, ನಿಮ್ ಮನಿಗೆ ಬರ್ತತೆ.
ಇಲ್ಲೇ ನಮ್ಮ ಮನಿಗೆ ಅಲ್ಲ ಅಲ್ಲ ಏ ತಮ್ಮ ಅಲ್ಲ ಏನ್ ಹೇಳತ್ತಾನ ಮರ ಇವ? ಒಂದು ತಾಸ್ನ್ಯಾಗ ಇಲ್ಲೇ ಬರ್ತತಿ. ಹಂಗೆ ಹರಿಯತ್ತಾರಪ್ಪ ಇವ.
ಮನ್ಯಾಗ ಅದಾನ ಏನ್ ಮಾಡ್ಯಾನ? ಬದಾನ ಮನ್ಯಾಗ ಅದಾನ. ಮಾಡೇ ಮುಗಿಸಿ ಬಿಡ್ತಾನವ. ಅಳ್ಯಾರ ಅಳ್ಯಾರ
ಅತ್ತವ
ಬರಪ್ಪ, ನಾನು ಬಿಸಿಲಾಗ ಬನ್ನಿ.
ಯಾಕತ್ತವ ನೀ ಯಾಕೆ ಬರಕ್ ಹೋಗಿದ್ಯಾ?
ಏನ್ ಅವಸರ್ಲೆ ಬಂದ್ಬಿಟ್ನಿ
ಈಗ ಕೂಲ್ ಡ್ರಿಂಕ್ಸ್ ತರ ಇಟ್ಟ
ಏನು ಕೂಲ್ ಡ್ರಿಂಕ್ಸ್ ಬೇಡ, ನೀರ್ ಬೇಡ, ಏನು ಬೇಡ, ನನ್ಗೆ ಹತ್ತಿಲ್ಲ.
ನೀರ್ ತರ
ಹಾಲು ಕುಡ್ದವ್ರ ಸಂತೋಷ ಆಗೈತಿ. ನಾ ನನ್ನ ಬಲ್ಲ ಒಂದು ಮಾತು ಮಾತಾಡ್ಬೇಕು.
ಅಲ್ಲ ಮಾತಾಡೋದೈತಿ ಅಲ್ಲ, ಅವ್ರು ATMನಾಗ ರೊಕ್ಕ ತಂದಿಟ್ಟು ಮನ್ಯಾಗ ಅದಾವ, ನಾನು ತರು ಮರ್ತೆ. ಈಗ ಇನ್ನೊಂದು ತಾಸಿಗೆ ಬರ್ಬೇಕಂತ ಬಿಟ್ಟಿದ್ನೆ. ಅದು ಮತ್ತ ರಾಜು ನಾಗ ಹೇಳಿದ್ನಲ್ಲ, ಹೋಗಿ ತಂದಿಲ್ಲ ನೀನು?
ರೊಕ್ಕ ಬೇಡ ನನಗ, ಬಂಗಾರ ಬೇಡ, ಬೆಳ್ಳಿ ಬೇಡ, ನಿನ್ ರೊಕ್ಕ ಬೇಡ. ನಾ ಹೇಳಿದ ಕಟ್ಟ ನೀವು ಒಪ್ಪಿ ಕೊಡ.
ಏನ್ ಏನ್ ಹೇಳತ್ತೇವ?
ಈಗ ಮದ್ವೆ ಇದೆ ಅಂದೆಲ್ಲ, ಬಾಳ ದಿವಸ ಆಯ್ತು, ಬಾಳ ದಿವಸ ಅನ್ನಕೈತೆ.
ಹಾ ಹಾ
ನನ್ನ ಒಂದ್ ಮನೆ ಕಳ ಚುರು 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 ಅನ್ನಕತ್ತಿತ್ತ.
ಹಾ,
ಅದಕ್ಕಾಗಿ ಈ ವಯಸ್ಸಾಗ ಮದ್ವೆ ಮಾಡ್ಬಿಟ್ರ ಇನ್ನು ನಾಳೆ ಅನ್ನೋದು ಬರ್ಲಿ ಮಾಡಿಬಿಡ್ಬೇಕಂತ ಕೇಳಕ್ ಬಂದೆ ನಾ ಈಗ.
ಹೌದು, ಹಂಗಾರ ಹೋಳಿನೂ ಆದ್ಮೇಲೆ ಇಟ್ಕೊಂಡ್ಬಿಡಲ್ಲ.
ಹ್ಮ್, ಹೋಳಿ ಹೋಳಿ ಹೋಗ್ ಸೂಡ 4 ದಿನದಾಗ ಇಟ್ಕೊಳ್ಳೋಣ.
ನೀವು 4 ದಿನದಾಗ
ಇಂದ ಅಂದ್ರೆ ಇಂದ, ನಾಳೆ ಅಂದ್ರೆ ನಾಳೆ ಇಟ್ಕೊಂಡ್ಬಿಡ್ದ, ಮುಗಿಸೇ ಬಿಡೋಣ.
ಯಪ್ಪ, ಏನ್ ಮಾಡ್ಯಾರ ಹೊಡ್ಸಿಕಟ್ರು. ಹಂಗಾರ 4 ದಿವಸ ಮದ್ವೆ ಇಟ್ಕೊಂಡ್ಬಿಡೋಣ.
ಮದ್ವೆ ಮಾಡ್ಕೊಂಡ ಬಿಡೋಣ.
ಹಾ
ನಾನು ನೋಡಪ್ಪ, ಈಗ ನೋಡು, ಅದ್ 10 ಎಕರೆ ಹೊಲ ಐತೆ, ಅದು ನಿನ್ ಹೆಸರಲ್ಲೇ ಬರ್ತೇನೆ.
ಹಾ ಹಾ
ಆ ಬೇಡಿ ಕಳ್ಸದಲ್ಲ, ಅದು ನಿನ್ನ ಹೆಸರಲ್ಲೇ ಬರ್ತೇನೆ.
ಹಾ, ಅಲ್ಲ ನಿನ್ನ ಮುಗ್ದಿಲ್ಲ.
ಮುಗಿದ್ ಮಾಡ್ಕೋರಿ ಅದನ್ನೆಲ್ಲ.
ಹಾ ಹಾ ಹಾ,
ನೀವು ನನಗೆ ಯಾರು ಗಂಡ ಮಕ್ಕಳದಾರು? ಮತ್ತೊಂದ್ ಮತ್ತೊಂದ್ ಹೆಣ್ಣು ಮಗಳತಿ ಯಾವ್ದಿಲ್ಲ. ಅದ ಒಂದ ನನಗ್ ಗಂಡ ಅಂದ್ರ ಹೆಣ್ಣ, ಅದ ಒಂದು ಮಗಳು, ನೀನ ಒಂದ್ ಮಗ. ನಾನ್ ನೋಡಾರ ಯಾರು?
ಅಯ್ಯೋ,
ನನ್ನ ಹೂವಿನ ನೋಡ್ಕೊಂತ ವಾರ ಸಾಕ.
ಹಾ ಆಯ್ತು ಹಂಗಾರ.
ಹಾ, ಏನು ಊಟದ ಬೇಡ, ಹುಡುಗಿ ಒಂದೈತೆ ಬಾಗಲ್ಲ ಕುಂಡ್ರಿಸಿ ಬಂದೆ.
ಮತ್ತೆ ಊಟಾರ ಏನ್ರ ಪಾರ್ಸಲ್ ತರಿಸ್ತೀನಲ್ಲ. ಹಾ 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 ಹಾ,
ತಡಿ, ಯಾಕೆವ್ವ ಅಂದಳು. ನನಗ ಯಾಕೋ ಸಮಾಧಾನ, ಅಳ್ಯಾ ಹೋಗ್ಬೇಕು, ಭೇಟಿ ಆಗೋ ವಿಷಯ ತಿಳಿಸ್ಬೇಕು ಅನ್ನುವಂತ ಕುಣಿಯಾಕತ್ತಿತ್ತು. ಅದಕ್ಕ ಓಡಿ ಬಂದ್ಬಿಟ್ಟು.
ಬಂದ್ಯಾ?
ಹಾ ಹಾ, ಮರಿ 4 ದಿನ ಇಂದ ನಾಳೆ ಅನ್ಬೇಡ.
ಆತ ಆತ ಹೋಗಾರ, 4 ದಿವಸ ಮದ್ವೆ ಇಟ್ಕೊಂಡ್ಬಿಡುವ.
ಆಯ್ತಾ, ನಾನ್ ಬಂದಿರ್ತೇನೆ.
ಏ ಆತ ಆತ.
ಆಯ್ತು.
ಇವ್ರು ಇರ್ದಾವಳ ಒಂದು ತಾಸ್ನಾಗ ಏನೋ ಬದಲು ಮಾಡ್ಕೊಂಡು ಬಂದಾರ ಪಣ. ಮತ್ತೆ ಅವನ್ನ ಏನ್ ಮಾಡ್ಯಾರ ಕೇಳೋಣ ತಡಿಪ. ಏ ಹುಡ್ಗ, ಏನ್ ಮಾಡಿದಿಲ್ಲ ಏ ಹುಡ್ಗ ನೀ?
ರಿಸಲ್ಟ್ ಬಂತ್ರಿ?
ಬರ್ತಲ್ಲ ಏನ ಮತ್ತೆ ಬಂದ್ ಹೇಳವ.
ಸಕರ
ಇನ್ನು 4 ದಿವಸ ಮದುವೆ ಏನಂದ?
ಮದುವೆ ಹೆಂಗದ?
ಏ ಮದುವೆ ಮದುವೆ.
ಸಕರ
ಹೆಂಗೈತ್ರಿ ಮತ್ ನಮ್ದ?
ಅಲ್ಲಿ ಏನ್ ಮಾಡಿದ ಅಂತಾದ?
ನಾ ರೀ ಆ ಪೈಖಾನೆ ಬಾಗ್ಲ ನೋಡ್ರಿ.
ಏ.
ದುಮಸನ ನಿನ್ನ ಹೆಸರ?
ನೋಡಪ್ಪ ನಾ
ಯಾರು ಇಟ್ಟಾರ ದುಮಸ್ ಅಂತ ಹೇಳಿ ನಿನಗ?
ಏ ಬಡ್ಡಿನೂ ಹಂಗ ಬಂತನದ.
ಬಡ್ಡಿಂತ್ರ ಹಂಗ ಬಂದತನ. ಎಲ್ಲೋ ಮನಿ ಅದವ?
ಇಲ್ಲೇನದ
ಹಾ, ಇದನ ಮನಿ?
ಅಲ್ಲಿ ಕುಂತಾಳಲ್ಲ ಅವ್ರವ್ವ, ಆಕಿ ಅಲ್ಲಿ ಅಲ್ಲಿ ಕುಂತಾಳ ನೋಡ, ಅಕ್ಕಿ ಮಗಳ.
ಹಾ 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 ಹಾ, ಅಕ್ಕ್ಯಾನ?
ಹಾ
ಹಾ ಹಾ, ನಿಮ್ಮ ಸಾವ್ಕಾರಿ ಇವ್ರನ್ನ ಬೂತ್ ಬಿಡಾತಾರ.
ಹಾ
ಒಂದ್ ಕೆಲಸ ಮಾಡಿ, ನೀನು ಹಿಂಗಾಶ್ ಹೋಗ್ಯ ಹಂಗಂದಪ್ಪ. ಹಿಂದಿನ ಹಿಂದಿನ ನಾ ಹೇಳು ಮಾಡ ಕೇಳ.
ಏ ಹಂಗ್ಯಾಕೋಪ? ಹ್ಞೂ ಹ್ಞೂ ಹಾಂ
ಹಿಂದಿಂದ ಬಾ, ಕರೆಕ್ಟ್ ನಾ ಅವ್ರ ಮನೆಗೆ ಹೋಗುದಕ್ಕ ನಾನು ನಿನ್ ಕರಿತಾನ.
ಹಾಂ ಹಾಂ
ನೀ ಅಲ್ಲಿ ಬಂದ್ ಅಂದ್ರ ನೀನ್ ನಿಂಬಲ್ಲಿ ಸಿಕ್ಕಾಪಟ್ಟೆ ಜಗಳ ಮಾಡ್ತಾನ.
ಜಗಳ ಮಾಡ್ತಿ?
ಎರಡು ಕಾಲ್ಮರ್ಲಿ ಬಿಟ್ರು ಬಿಡಿಸೋಬೇಕು ಮಾತಲ್ಲ.
ಕಾಲ್ ಮುರ್ಲಿನ ಬಡ್ಯಾವ ಯಾಕೆ ಮಾಡ್ತೀವಪ್ಪ?
ಕಾಮಿಡಿ ಲೇ, ಕಾಮಿಡಿ Comedy comedy.
ಹ್ಞೂ
ಅಲ್ಲಿ ಜಗಳ ಮಾಡ್ತಾನ, ನಾ ಏನ್ ಮಾಡ್ರು ಸುಮ್ಮನೆ ಇರ್ಬೇಕ.
ಹಾಂ ಹ್ಞೂ
ಆತ್ರ ಆತ್ರ ನೀ ಒಟ್ಟು ಕೈ ಕಟ್ಕೊಂತ ಹಿಂಗೆ ನಿಂತು ಬಿಡ್ನಿ. ಹಾ,
ಕಾಲ್ ಮುರ್ಲಿ ಅದು ಅಲ್ಲಿ ಅದು ಬಡ್ದು ಗಿಡ್ದು ಅಸಹ್ಯ ಮಾಡ ಮಾಡ ಮತ್ತೆ.
ಅಕಸ್ಮಾತ್ ಒಂದ್ ಎರಡು ಬಡದ್ರು ಏನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಕಾಮಿಡಿನೋ ಕಾಮಿಡಿ.
ಆಯ್ತು ಬಾಪ.
ಏ ತುಮಸ ಬಾಲೆ ಅಲ್ಲೇ 10 ವರ್ಷ ಆತನಿ ನಿಮ್ಮ ಅಕ್ಕ ನನಗ ಕೊಡ್ತಾನ ಅಂತ ಹೇಳಿ ಅನ್ನಕೈತೆ. ಹಂಗ ಇನ್ನೊಂದ್ ವರ್ಷ ಹೋಗ್ಲಿ, ಇನ್ನೊಂದ್ ವರ್ಷ ಹೋಗ್ಲಿ, ಇನ್ನೊಂದ್ ವರ್ಷ ಹೋಗ್ಲಿ ಅನ್ನಕೈತಿ. 10 ವರ್ಷ ಆತಿ, ಯಾವಾಗ ಕೊಡವ ನಿಮ್ಮ ಅಕ್ಕನ?
ಕೊಡ್ತಾನ ಗಪ್ಪ ಮರ, ನಿನಗ ಕೊಡ್ತೇವ.
ಅಲ್ಲಿ ನಿನಗ ಕೊಡ್ತಾನೆ ಕೊಡ್ತಾನ ಅಂತ ಹೇಳಾಕೈತಿ 10 ವರ್ಷ ಆತಿ. ನನ್ನ 10 ಎಕರೆ ಹೊಲ ಬರಿಸ್ಕೊಂಡಿ, ರೊಕ್ಕ ಇದ್ವು ಎಲ್ಲ ಖಾಲಿ ಮಾಡಿ, ಮನಿ ಬರ್ಸ್ಕೊಳಕ್ ನಿಂತಿದಿ. ಹಾ, ಇನ್ನೂ ಯಾವಾಗ ಅದ ಮದ್ವಿ ಮಾಡ್ಕೊಡುದ್ ನೀ?
ಯಪ್ಪ, ಇನ್ನೊಂದ್ 2 ವರ್ಷ ಅಟ್ಟ ತಡಿ, ನಿನಗ ಕೊಡ್ತೇವ. ಬಾಳ ಸಂಕಟ ಪಂಕಟ ಮಾಡ್ಕೋಕ್ ಹೋಗ್ಬೇಡ.
ಇನ್ನೂ 2 ವರ್ಷ ಏನ್ ತಿಳ್ಕೊಂಡಿ ನನ್ನೇ, ಏನ್ ತಿಳ್ಕೊಂಡಿ? ಆ ಕಿಸ್ವಾಯ 10 ವರ್ಷದಿಂದ ಬರೀ ಇದನ್ನ ಹೇಳತ್ತಿದೆ. ಇವತ್ ಎರಡ್ರಾಗ ಒಂದ್ ತೀರ್ಮಾನ ಆಗಬೇಕಾ? ಏನ್ ತಿಳ್ಕೊಂಡಿಲ್ಲ ನನ್ನೇ? ಹಾ, ಇಲ್ಲಿ ಹಿರಿಯರ್ದಾರ ಬಾಯ್ಲಿ. ಅಮಾರ ನಮಸ್ಕಾರ ರೀ. ಇವ್ರಿ 10 ವರ್ಷ ಆತ್ರಿ ಅಮಾರ. ಇವ್ರ ಅಕ್ಕನ ನನಗೆ ಕೊಡ್ತಾನಂತ ಹೇಳಿ ಅನ್ನಕೈತಿ 10 ವರ್ಷ ಆತ್ರಿ. 10 ಎಕರೆ ಹೊಲ ಬರ್ಸ್ಕೊಟ್ಟಿನ್ರಿ, ರೊಕ್ಕ ಕೊಟ್ಟನ, ಹೊಳ್ಳಿ ಮನಿ ಸುದ್ದ ಬರ್ಸ್ಕೊಳಕ್ ನಿಂತಾನ್ರಿ. ನನ್ನ ಆಸ್ತಿ ಪಾಸ್ತಿ ಎಲ್ಲಾ ಖಾಲಿ ಮಾಡಿದ್ರಿ. ಇನ್ನೂ ಇವ್ರ ಅಕ್ಕನ ಕೊಡಕ್ ತಯಾರಿಲ್ರಿ ಅವ.
ಅಮ್ಮಾರ, ಇನ್ನೊಂದ್ 2 ವರ್ಷ ದಿನ ಅಟ್ಟ ತಡ್ಕೊಂತ ಹೇಳತ್ತನ್ರಿ ಇವಂಗ.
ಇನ್ನೂ 2 ವರ್ಷ ಒಟ್ಟ ಆಗೋಲ್ ತಮ್ಮ. ಇವತ್ ಎರಡ್ರಾಗ ಒಂದ್ ತೀರ್ಮಾನ ಆಗಬೇಕಾ? ಎಲ್ಲಾ ಕಳ್ಕೊಂಡನ್ನ ಇನ್ನೂ ಏನ್ ಉಳದ್ಲೇ ನನ್ನ ಕಡೆ? ಒಂದ್ ವಾರದಾಗ ಏನಾರ ನಿಮ್ಮ ಅಕ್ಕನ ಏನ ನನಗ್ ಮದ್ವಿ ಮಾಡಿ ಕೊಡ್ಲಿಲ್ಲ ಅಂತ ಅನ್ಕೋ, ನಿನ್ನ ಕಡ್ದ, ನಿಮ್ಮ ಅಕ್ಕನ ಕಡ್ದ ಜೈಲಿಗೆ ಹೋಗಿ ಬರ್ತಾನ್ಲೆ. ಹೆಂಗಾರು ಎಲ್ಲಾ ಕಳ್ಕೊಂಡನ ಹೋಗ್ಲತ್ತಿ ಎಲ್ಲ ಜೈಲಿಗೆ ಹೋಗುದ್ ಮುಂದೆ ಹಂಗ ಹೋಗೋದಿಲ್ಲ. ನಿನ್ನ ಕಡ್ದ ನಿಮ್ಮ ಅಕ್ಕನ ಕಡ್ದ ಹೋಗ್ಕನ. ಇದಕ್ಕ ಹಿರಿಯರ ಸಾಕ್ಷಿ ಇವ್ರ. ನೋಡ್ರಿ ಅಮ್ಮಾರ, ಗೊತ್ತಾಗುಲ್ರಿ ಇವಂಗ ಹೊಟ್ಟಿಗೆ ಹೇಳ್ತಿರ್ತಾನು, ಅಕ್ಕನ ಕೊಡ್ತಾನ ಅಕ್ಕನ ಕೊಡ್ತಾನ ಅಂತ ಅನ್ನಕೈತೆ. 10 ವರ್ಷ ಆತ್ರಿ ಬರೀ ಹಿಂಗ ಬೂತ್ ಬಿಡಾತ ನನಗ. ಎಷ್ಟಂತ ತಡ್ಕೋಬೇಕು ನಾನಾರ? ಹಾ, ಗೊತ್ತಾಗುದಿಲ್ಲ. ಎಲ್ಲಾ ಆಸ್ತಿ ಬರ್ಸ್ಕೊಂಡ್ರಿ ನಂದು 10 ಎಕರೆ ಹೊಲ ಬರ್ಸ್ಕೊಂಡ್ ರೊಕ್ಕ ಕೊಟ್ನಿ, ಇನ್ನು ಹೊಳ್ಳಿ ಮಣಿನೂ ಬರ್ಸ್ಕೊಳಂಗ್ ನಿಂತಾನ. ಎಷ್ಟಂತ ತಡ್ಕೋಬೇಕ್ರಿ ನಾ? ಅದಕ್ಕೆ ಅಮ್ಮಾರ ಒಂದ್ ವಾರ ಟೈಮ್ ಕೊಡ್ತಾನ್ರಿ. ಒಂದ್ ವಾರದಾಗ ಏನಾರ ಅವ್ ಮದ್ವಿ ಮಾಡಿ ಕೊಡ್ಲಿಲ್ಲ ಅಂದ್ರ ಕಡ್ದು ಬಿಡ್ತಾನ್ರಿ ಅವನು. ಇವನ್ನ ಇವ್ರ ಅಕ್ಕನ ಕೂಡ ಕಡ್ದು ಬಿಡ್ತಾನ.
ಏ ತಮ್ಮ, ನೀವ್ ಆ ಕಡೆ ಹೋಗ್ರಿ ಅತ್ತಾಗ, ಹೋಗ್ರಿ ಅತ್ತಾಗ ನಿಮ್ದು ನೀವು.
ಗೊತ್ತಾಗುದಿಲ್ಲ. ಓಯ್, ಏನ್ ಹೇಳತ್ತ ನಿನಗ? ಒಂದ ವಾರ ಟೈಮಿಂಗ್ ನಿನಗ. ಒಂದ್ ವಾರದಾಗ ನಿಮ್ಮ ಅಕ್ಕ ಏನಾರ ನನಗ್ ಕೊಟ್ಟ ಮದ್ವಿ ಮಾಡ್ಲಿಲ್ಲ, ನಿಮ್ಮ ಅಕ್ಕನು ಕಚಕ್, ನೀನು ಕಚಕ.
ಅತ್ತೇವ, ಈ ವಾರದಾಗ ನಿನ್ನ ಮಗಳ ಕೊಟ್ಟ ನನ್ನ ಮದುವೆ ಮಾಡ್ಲಿಲ್ಲ ಅಂದ್ರ ನೀನು ಪಸಕ್ ಕಾಣಿಸ್ತಾನೆ.
ಯವ್ವ, ನಾನು ಇಲ್ಲೇ ಕುಂಡ್ರನಿ, ನಾನು ಅಳೆ ಅಂತ ಹೋಗ್ಬಿಡ್ತಾನ.
ಹ್ಞೂ ಬೇ. ಈಗ ಯಾಕ್ ಬೇ?
ಇಲ್ಲ, ಒಂದಿಟ್ ಕೆಲಸ ಐತಿ, ಹೋಗಿ ಆಯ್ತಲ್ಲ ಮದ್ವಿ ವಿಷಯ ಮಾತಾಡ್ಕೊಂಡ ಬಂದ್ಬಿಡ್ತಾನ.
ಅಲ್ಲ ಹಂಗ್ಯಾಕ್ ಬೇ ಈಗ ಸಡನ್ಲಿ?
ಏನ್ ಬೇಡ, ಬಾಜು ಸಾತಿ ಪಾಪದ ಹುಡುಗ ಓಡಾಡತತೆ, ನೀನ್ ತಿಳಿ ಹೊರೆ ಅಲ್ಲ. ನಾ ಹೋಗಿ ಅವ್ನ ಮದ್ವಿ ವಿಷಯ ಮಾತಾಡ್ಕೊಂಡ ಬಂದ್ ಬರ್ತಾನಂತ, ನೀಲೇ ಕುಂಡ್ರ, ಬರ್ತೇನೆ.
ಅಲ್ ಬೇ, ಏನ್ ನಮ್ಮ ಅವ್ವ ಹಿಂಗ್ ತಿರುಗ್ತಾಳು? ಬೆಳಿಗ್ಗೆನು ನಂಗ್ ಮಾತಾಡಕ್ ಕೊಟ್ಟಿಲ್ಲ, ಈಗೂ ಮಾತಾಡಕ್ ಕೊಟ್ಟಿಲ್ಲ, ಡೈಲಾಗು ಕೊಟ್ಟಿಲ್ಲ ಇವ್ರವ್ರು.
ಆತಲ್ರಿ ಯಾವಾರ ಎಲ್ಲ ಸರಿ ಆತಲ್ರಿ?
ಬರೋಬರ್ ಎಲ್ಲ ಸರಿ ಆತ.
ಹಂಗಾರ ನಾವ್ ಬರೋಣ್ರಿ.
ಹಾ, ರೆಡಿ ನಡ್ರಿ. ಮದ್ವೆಗೆ ಇದ್ದಕ್ಕೆ ಯಾರು ಊಟ ಮಾಡ್ಕೊಂಡು ಹೋಗ್ಪಾ.
ಏ ಇಲ್ರಿ, ಮತ್ತೆ ಕೆಲಸಗಳು ಭಾಳ ಅದಾವ ನಾನು.
ಹಾ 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 ಅದನ್ನ ಕೊಟ್ಬಿಡ್ಲ.
ಅಂದಂಗ ನಮ್ದಟ ಪೇಮೆಂಟ್ ಅಲ್ಲೇ ಸೋಮಾನ್ ಏನ್ ಹೇಳ್ತಾನಲ್ರಿ, ಅವ್ನಿಗೆ ಬಂದು ಸರಿ ಮಾಡಿಬಿಡ್ರಿ.
ಅವು ಬೇರೆ ಬಿಡ್ಸಿರ್ತಾನ, ಹೋಗ ಹೋಗ.
ಬರೋಣ್ರಿ, ಬರ್ತಾರ ಹಂಗಾರ.
ಹಾ, ಹೋಗ ಹೋಗ. ಹಾ, ನಡಿ ನಡಿ. ನೀ ಎಲ್ಲಿ ಹೊಕ್ಕೇನೆ? ಅವ ಒಬ್ಬನ ಹೋದ.
ಸಗರ ಅಂದಂಗ ನಂದಟ್ ಪೇಮೆಂಟ್ ರೀ.
ಹಾ, ನಿಂದ ಪೇಮೆಂಟಾ?
ಹಾ ರೀ.
ನಮಸ್ಕಾರ ಸೋಮಣ್ಣ.
ನಮಸ್ಕಾರ ರೀ.